Hi friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ಟೈಮ್ ಹಾಗೆ ಎನರ್ಜಿ ಸೇವ್ ಆಗುವಂತಹ ಸ್ಮಾರ್ಟ್ ಆಗಿರುವಂತಹ ಟಿಪ್ಸ್ಗಳನ್ನು ನೋಡೋಣ. ಈ ಟಿಪ್ಸ್ಗಳು ನಿಮಗೆ ಖಂಡಿತವಾಗ್ಲೂ ಇಷ್ಟ ಆಗುತ್ತೆ, ಹಾಗಾಗಿ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಟಿಪ್ ನಂಬರ್ 1, ಮನೆಗೆ ಜೋಳ ತಂದಾಗ ಅದರ ಸಿಪ್ಪೆಗಳನ್ನು ಸಾಮಾನ್ಯವಾಗಿ ನಾವು ಕಸಕ್ಕೆ ಎಸಿತೇವೆ. ಈ ಸಿಪ್ಪೆಗಳಲ್ಲಿ ಕೊತ್ತಂಬರಿ ಸೊಪ್ಪನ್ನು ಸ್ಟೋರ್ ಮಾಡಿದರೆ 15ರಿಂದ 20 ದಿನ, 25 ದಿನ ಆದರೂ ಕೂಡ ಹಾಳಾಗಲ್ಲ. ಹೇಗೆ ಅಂತ ಕೇಳ್ತಾ ಇದ್ದೀರಾ? ಡಬ್ಬದಲ್ಲಿ ನೀವು ಕೊತ್ತಂಬರಿ ಸೊಪ್ಪನ್ನು ಸ್ಟೋರ್ ಮಾಡ್ತೀರಲ್ವ, ಮೇಲಿಂದ 2-3 ಎಲೆಗಳಿಂದ ಈ ಡಬ್ಬವನ್ನು ಕವರ್ ಮಾಡ್ಕೊಳ್ಳಿ. ಮುಚ್ಚಳಕ್ಕೆ ತಾಗಿರುವಂಥ ನೀರು ಕೂಡ ತಾಗದೆ ಈ ಕೊತ್ತಂಬರಿ ಸೊಪ್ಪನ್ನು ನೀವು 15, 20 ಹಾಗೆ ಒಂದು ತಿಂಗಳವರೆಗೂ ಕೂಡ ಸ್ಟೋರ್ ಮಾಡ್ಕೊಳ್ಬಹುದು. ತುಂಬಾ ಯೂಸ್ಫುಲ್ ಆಗಿರುವಂತಹ ಟಿಪ್ಪು. ಪೇಪರ್ಗಳನ್ನು, ಟಿಶ್ಯೂ ಪೇಪರ್ಗಳನ್ನು ಬಳಸೋದರ ಬದಲು ಕಸಕ್ಕೆಸೆಯುವಂತಹ ಇಂತಹ ಸಿಪ್ಪೆಗಳನ್ನು ಬಳಸ್ಕೊಳ್ಬಹುದು. ನಾವು ಆನ್ಲೈನ್ನಲ್ಲಿ ಬಟ್ಟೆಗಳನ್ನು ಆರ್ಡರ್ ಮಾಡಿದಾಗ ಕೆಲವೊಮ್ಮೆ ದೊಡ್ಡ ಪ್ಯಾಕೆಟಲ್ಲಿ ಬಟ್ಟೆಗಳು ರಿಸೀವ್ ಆಗುತ್ತೆ. ಇಂತಹ ಪ್ಯಾಕೆಟು, ಇಂತಹ ಪೇಪರ್ಗಳನ್ನು ನಿಧಾನವಾಗಿ ಬಿಡಿಸ್ಕೊಳ್ಳಿ ಅಥವಾ ಕಟ್ ಮಾಡ್ಕೊಳ್ಳಿ ಈ ರೀತಿಯಾಗಿ. ಇದು ಕೌಂಟರ್ ಟಾಪಿಗೆ ಕರೆಕ್ಟ್ ಸೈಜ್ ಹಾಗೆ ಚೆನ್ನಾಗಿ ಫಿಟ್ ಆಗುತ್ತೆ. ಹಾಗಾಗಿ ಚಪಾತಿಗಳನ್ನು ಮಾಡುವಾಗ, ರೊಟ್ಟಿ, ಪೂರಿ ಲಟ್ಟಿಸುವಾಗ ಎಕ್ಸ್ಟ್ರಾ ಹಿಟ್ಟು ಕೆಳಗಡೆ ಕೌಂಟರ್ ಟಾಪಲ್ಲೆಲ್ಲ ಚೆಲ್ಲುತ್ತೆ. ಹಾಗಾಗಿ ಈ ಪೇಪರನ್ನು ಕೌಂಟರ್ ಟಾಪಲ್ಲಿ ಇಟ್ಬಿಟ್ಟು ನೀವು ಯೂಸ್ ಮಾಡೋದ್ರಿಂದ ಹಿಟ್ಟು ಎಲ್ಲ ಕಡೆಯಲ್ಲೂ ಹರಡಲ್ಲ, ಹಾಗೆ ಕೌಂಟರ್ ಟಾಪು ರೆಡಿ ಆಗಲ್ಲ. ಯೂಸ್ ಮಾಡಿದ ನಂತರ ಪೇಪರನ್ನು ಪಾಲಿ ಕವರಲ್ಲಿ ಹಾಕಿಬಿಟ್ಟು ಇಟ್ಕೊಳ್ಳಿ, ಇಲ್ಲಾಂದರೆ ಜಿರಳೆಗಳು ಬೇಗ ಬರುತ್ತೆ ಇಂಥ ಪೇಪರ್ಗೆ. ವಾಷಿಂಗ್ ಮಷೀನಲ್ಲಿ ಬಟ್ಟೆ ವಾಶ್ ಮಾಡುವಾಗ ಶರ್ಟಿನ ಕಾಲರಿನ ಕೊಳೆ ಹೋಗಲ್ಲ, ಹಾಗೆ ಇರುತ್ತೆ. ಕೆಲವೊಂದು ಸಾರಿ ನಾವು ಅದನ್ನು ತೆಗೆದು ತಿಕ್ಕಬೇಕಾಗತ್ತೆ ಅಥವಾ ಮೊದಲೇ ತಿಕ್ಬಿಟ್ಟು ಮಷಿನ್ಗೆ ಹಾಕಬೇಕಾಗತ್ತೆ. ಹಾಗಾಗಿ ಕಾಲರಿನ ಕೊಳೆಯನ್ನು ತೆಗಿಲಿಕ್ಕೆ ನೀವೇನು ಮಾಡಿ, ಕಾಲರಿಗೆ ಮೊದಲೇ ಸ್ವಲ್ಪ ಲಿಕ್ವಿಡ್ ಸೋಪನ್ನು ಹಾಕಿಬಿಟ್ಟು ಈ ರೀತಿ ಸ್ಪ್ರೆಡ್ ಮಾಡ್ಕೊಳ್ಳಿ. ಆಮೇಲೆ ವಾಷಿಂಗ್ ಮಷಿನ್ಗೆ ಹಾಕಿದರೆ ಒಂದೇ ಬಾರಿಗೆ ಕೊಳೆಲ್ಲ ಹೋಗುತ್ತೆ. ನೀವು ತಿಕ್ಕುವಂತಹ, ಉಜ್ಜುವಂತಹ ಅವಶ್ಯಕತೆಯೇ ಇರಲ್ಲ. ಇದನ್ನು ನಾನು ಟ್ರೈ ಮಾಡಿಬಿಟ್ಟು ಟೆಸ್ಟ್ ಮಾಡಿದ್ದೀನಿ, ನೀವು ಕೂಡ ಮಾಡಿಬಿಟ್ಟು ಮ್ಯಾಜಿಕ್ ನೋಡ್ಬೋದು. ಬಟ್ಟೆ ವಾಶ್ ಮಾಡುವಾಗ ನಾವು ಫ್ಯಾಬ್ರಿಕ್ ಕಂಡೀಷ್ನರ್ಗಳನ್ನು ಬಳಸ್ತೇವೆ. ಕೊನೆ ರಿನ್ಸಲ್ಲಿ ಹಾಕಲಿಕ್ಕೆ ಕೆಲವೊಮ್ಮೆ ನಮಗೆ ನೆನಪೇ ಇರಲ್ಲ. ಹಾಗೆ ತುಂಬ ನೀರಿನ ಜೊತೆಗೆ ಮಿಕ್ಸ್ ಆಗಿಬಿಟ್ಟು ಇದು ಬಟ್ಟೆಗಳಿಗೆ ಸರಿಯಾಗಿ ಸ್ಮೆಲ್ಲೇ ಕೊಡಲ್ಲ. ಹಾಗೆ ಸ್ಮೆಲ್ ಬಂದರೂ ಕೂಡ ಸ್ವಲ್ಪ ಹೊತ್ತಷ್ಟೇ ಇರುತ್ತೆ, ಅರ್ಧಂಬರ್ಧ ವೇಸ್ಟ್ ಆಗುತ್ತೆ ನೀರಿನ ಜೊತೆಗೆ ಸೇರಿಕೊಂಡು. ಅದಕ್ಕೆ ಒಂದೊಳ್ಳೆ ಟಿಪ್ ಹೇಳ್ತಾ ಇದ್ದೀನಿ. ಅರ್ಧ ಲೋಟದಷ್ಟು ನೀರನ್ನು ಒಂದು ಪಾತ್ರೆಗೆ ಹಾಕ್ಕೊಳ್ಳಿ. ಅದರಲ್ಲಿ 2-3 ಚಮಚದಷ್ಟು ಕಂಫರ್ಟನ್ನು ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಸ್ಪ್ರೇ ಬಾಟಲ್ಗೆ ಹಾಕ್ಕೊಳ್ಳಿ. ನಂತರ ನೀವು ಬಟ್ಟೆಗಳನ್ನು ಒಣಗಿಸ್ಲಿಕ್ಕೆ ಹಾಕ್ತಿರಲ್ವ ಬಳ್ಳಿಗೆ, ಆವಾಗ ನೀವು ಸ್ವಲ್ಪ ಸ್ವಲ್ಪ ಬಟ್ಟೆಗಳ ಮೇಲೆ ಸ್ಪ್ರೇ ಮಾಡ್ಕೊಳ್ಳೋದ್ರಿಂದ ಬಟ್ಟೆಗಳಿಂದ ಒಳ್ಳೆಯ ಸ್ಮೆಲ್ ಕೂಡ ಬರುತ್ತೆ. ಇದು ಲಾಂಗ್ ಲಾಸ್ಟಿಂಗ್ ಆಗಿರುತ್ತೆ, ತುಂಬ ದಿನಗಳವರೆಗೆ ಇದರ ಸ್ಮೆಲ್ ಹಾಗೇ ಇರುತ್ತೆ. ಹಾಗೆ ಹಣ ಕೂಡ ಉಳಿತಾಯ ಆಗುತ್ತೆ. ಗಾಳಿಗೆ ಪದೇ ಪದೇ ಬಾಗಿಲು ಬಡ್ಕೊಂಡಾಗ ಇರಿಟೇಟ್ ಆಗುತ್ತೆ. ಅದಕ್ಕೆ ಒಂದು ಓಲ್ಡ್ ಸಾಕ್ಸ್ ತೊಗೊಂಡು ಅದರಲ್ಲಿ ಒಂದು ದೊಡ್ಡ ಕಲ್ಲನ್ನು ಹಾಕಿಬಿಟ್ಟು ಗಂಟು ಕಟ್ಟಿ ಆಮೇಲೆ ಇದನ್ನು ಬಾಗಿಲಿಗೆ ಇಡೋದ್ರಿಂದ ಬಾಗಿಲು ಬಡ್ಕೊಳ್ಳಲ್ಲ. ಸ್ನೇಹಿತರೆ, ಇವತ್ತಿನ ಈ ಟಿಪ್ಸ್ಗಳೆಲ್ಲ ನಿಮಗೆ ಯೂಸ್ಫುಲ್ ಆಗಿತ್ತು ಅಂತ ಅಂದ್ಕೊಳ್ತೀನಿ. ಇಷ್ಟ ಆದರೆ ಶೇರ್ ಮಾಡಿ, ಹಾಗೆ ವಿಡಿಯೋನ ಲೈಕ್ ಮಾಡ್ತಾ ಇದ್ದರೆ ಲೈಕ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ತಾ ಇದ್ದರೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಸಿಗೋಣ ನಾವು ಮುಂದಿನ ವಿಡಿಯೋದಲ್ಲಿ. Thank you.